ಕರ್ನಾಟಕದಲ್ಲಿ ಮಾಸ್ಕ್ ಕಡ್ಡಾಯ, ಲಾಕ್ಡೌನ್ ಮುನ್ಸೂಚನೆ. H M P V virus. Corona ರೀತಿ ಕಂಟಕ ಮತ್ತೆ ಎದುರಾಗುತ್ತಾ? ಚೀನಾದಲ್ಲಿ ವೈರಸ್ ಹಾವಳಿ ಜೋರಾಗಿ ಜನರು ನಲುಗಿ ಹೋಗಿದ್ದಾರೆ. ನೋಡ ನೋಡುತ್ತಲೇ ಚೀನಾ ವೈರಸ್ ಕೊರೋನಾ ರೀತಿ ಮತ್ತೆ ಹಾವಳಿಯನ್ನ ಮಾಡ್ತಾ ಇದೆ. ನೆಗಡಿ, ಕೆಮ್ಮು ಹಾಗೆ ಎದೆಯಲ್ಲಿ ಕಫ ಕಟ್ಟಿಕೊಂಡು ಜನ ಉಸಿರಾಟಕ್ಕೂ ಕೂಡ ಒದ್ದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಹೀಗಿದ್ದಾಗ ಕರ್ನಾಟಕದಲ್ಲಿ ಮಾಸ್ಕ್ ಕಡ್ಡಾಯ, ಲಾಕ್ಡೌನ್ನ ಮುನ್ಸೂಚನೆ ಕೊಡಲಿದ್ಯಾ? ಕೊರೋನಾ ರೀತಿ H M P V virus ಕೂಡ ಮನುಷ್ಯರಿಗೆ ಹಲವು ರೀತಿ ಆರೋಗ್ಯ ಸಮಸ್ಯೆಯನ್ನ ತಂದಿಡುತ್ತೆ. ಹೀಗೆ ಈ ವೈರಸ್ ಬಗ್ಗೆ ಭಯದ ವಾತಾವರಣ ನಿರ್ಮಾಣವಾಗಿದೆ. ಈಗ ವೈದ್ಯರು ಕೂಡ ಅಗತ್ಯ ಮುನ್ನೆಚ್ಚರಿಕೆಯನ್ನ ವಹಿಸಿದ್ದಾರೆ. ಎಚ್ ಎಂ ಪಿ ವಿಯನ್ನ ಕಂಡುಹಿಡಿಯಲು ಪಾಲಿಮರೇಸಿಕ್ ಚೈನ್ ರಿಯಾಕ್ಷನ್ ಅಥವಾ ಪಿ ಸಿ ಆರ್ ಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಇದರ ಜೊತೆಗೆ ಗಂಟಲಿನ ದ್ರಾವಣವನ್ನ ಪಡೆದು ವೈರಸ್ ಇರುವಿಕೆಯ ಪತ್ತೆ ಮಾಡಲಾಗ್ತಾ ಇದೆ. ಹಾಗಾದ್ರೆ ಈ ವೈರಸ್ ಪ್ರಕರಣ ಕರ್ನಾಟಕದಲ್ಲಿ ಪತ್ತೆಯಾಗಿದ್ದೇ ತಡ ಮಹತ್ವದ ಘೋಷಣೆ ಆಗಲಿದೆಯಾ? ಈ ಪೈಕಿ H M P V ಅಥವಾ ಈ ವೈರಸ್ ಹೆಚ್ಚಾಗಿ ಕನ್ನಡ ನೆಲದಲ್ಲಿ ಹರಡದಂತೆ ತಡೆಯಲು ಬೆಂಗಳೂರು ಸೇರಿ ಕರ್ನಾಟಕದ ಪೂರ್ತಿ ಹಲವು ನಿಯಮ ಹೇರಲು ಸಿದ್ದರಾಮಯ್ಯ ಅವರ ಸರ್ಕಾರ ಮುಂದಾಗಿದೆ. ಅದರಲ್ಲೂ ಕೂಡ ಕರ್ನಾಟಕದ ಆರೋಗ್ಯ ಸಚಿವರು ಕೂಡ ಮಾಸ್ಕ್ ಬಗ್ಗೆ ಮಹತ್ವದ ಮಾಹಿತಿಯನ್ನ ನೀಡಿದ್ದಾರೆ. ಆರೋಗ್ಯ ಅಧಿಕಾರಿಗಳು ಇದರ ಬಗ್ಗೆ ಹೆಚ್ಚಿನ ಒಂದು ಗಮನವನ್ನ ತೆಗೆದುಕೊಂಡಿದ್ದಾರೆ. ಆದರೆ ಇದಕ್ಕೆ ಹೆದರುವಂತಹ ಅಗತ್ಯ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಒಟ್ಟಿನಲ್ಲಿ ಇದರ ಬಗ್ಗೆ ಗಂಭೀರವಾದಂತಹ ಮುಂಜಾಗ್ರತೆಯ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಆದರೆ ಯಾವುದೇ ರೀತಿಯಾದಂತಹ ಭಯಪಡುವ ಅಗತ್ಯ ಇಲ್ಲ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.